ವಿಶ್ವ, ಒಂದ್ ನಿಮಿಷ ವಿಶ್ವ, ನೀನ್ ಎಷ್ಟೇ ಪ್ರಯತ್ನ ಪಟ್ರು ನನ್ನಿಂದ ದೂರ ಹೋಗಕ್ಕಾಗಲ್ಲ.
ನಾನು ನಿನ್ನ ಹತ್ರ ಬರ್ತೀನಿ ಅನ್ನೋ ನಿರೀಕ್ಷೆ ಇಟ್ಕೋಬೇಡ ಪ್ರಕೃತಿ.
ಈ ಪರೀಕ್ಷೆಯಲ್ಲಿ ನಾನ್ ಗೆದ್ದೇ ಗೆಲ್ತೀನಿ ವಿಶ್ವ. ಮದ್ವೆಗೆ 7 ದಿನ ಇದೆ. You know, this is the first day. ನೀನ್ ಈ ಮನೆ ಕಾಲಿಟ್ಟಿರೋದು ಇದು ನನ್ ಕಡೆಗೆ ನೀನಿಟ್ಟಿರೋ ಮೊದಲನೇ ಹೆಜ್ಜೆ.
ಅದು ಸಪ್ತಪದಿ ಆಗಲ್ಲ.
ಅಗ್ನಿ ಸಾಕ್ಷಿಗಿಂತ ಆತ್ಮಸಾಕ್ಷಿ ಮುಖ್ಯ. ನೀನ್ ಅದಕ್ಕೆ ಮೋಸ ಮಾಡ್ಕೋತಾ ಇದ್ಯಾ?
ಕಣ್ಗಳು ಕೊಡೋ ಕನ್ಸ್ಗೂ ಕಣ್ಣೊಳಗೆ ನಾವು ತುಂಬಿಕೊಳ್ಳೋ ಕನ್ಸ್ಗೂ ತುಂಬಾ ವ್ಯತ್ಯಾಸ ಇದೆ ಪ್ರಕೃತಿ.
ಸರಿ, ನನ್ ಹೃದಯ ನಿನ್ ಹತ್ರ ಇದೆಯಲ್ಲ, ಅದನ್ ವಾಪಸ್ ಕೊಟ್ಬಿಡು.
ನಿನ್ ಹೃದಯನ?
ನಮ್ಮಿಬ್ಬರ ಪ್ರೀತಿಯ ಸಂಕೇತಾನೆ ನಿನ್ ಹತ್ರ ಇರೋ ನನ್ ಪೆಂಡೆಂಟ್. ಕೊಡು. ಯಾಕೆ ಕೊಡೋ ಮನ್ಸಿಲ್ವಾ? ಇದು ಬರೀ ಪೆಂಡೆಂಟ್ ಅಲ್ಲ, ಇದರಲ್ಲಿ ನಮ್ಮಿಬ್ಬರ ಹೃದಯ ಇದೆ. ನೀನ್ ನನಗೆ I love you ಅಂತ ಹೇಳೋವರೆಗೂ ಇದು ನನ್ನ ಹತ್ರ ಜೋಪಾನವಾಗಿರುತ್ತೆ.
What a tragedy. ಲವರ್ನ ಕರ್ಕೊಂಡು ಮದುವೆಯಾಗ ಹುಡುಗರ ಮನೆಗೆ ಬರೋದಾ? I don't like it. ಮರೆಯೋಕೆ ಮುಂಚೆ ನಮ್ಮ ಯಜಮಾನರಿಗೆ ಹೇಳ್ಬೇಕು.
ವಿಶ್ವ, ಒಂದು ನೆನಪಿಟ್ಕೋ, ಸಪ್ತಸಾಗರ, ಸಪ್ತ ಸ್ವರಗಳು, ಸಪ್ತ ಋಷಿಗಳು, ಇವೆಲ್ಲ ಎಷ್ಟು ಸತ್ಯನೋ, ಏಳೇಳು ಜನ್ಮಕ್ಕೂ ನಾವಿಬ್ರು 7 ಹೆಜ್ಜೆ ಹಾಕೋದು ಅಷ್ಟೇ ಸತ್ಯ.
ಏನಪ್ಪಾ ಪಾಟೀಲ, ಮದುವೆ ಗಂಡು ಸುದ್ದಿನೇ ಇಲ್ಲ, ಈಗ ಬರ್ತಾನೆ ಆಗ ಬರ್ತಾನೆ ಅಂತ ಇಷ್ಟು ಹೊತ್ತಾಯ್ತು. ನಮಗೂ ಕುತೂಹಲ ಹೆಚ್ಚಾಗ್ತಿದೆ.
ತಡ್ಕೊಳ್ಳಿ ತಡ್ಕೊಳ್ಳಿ, ಬರ್ತಾನೆ.
Come on Mister Patil, please show us the groom's photograph.
ಅಷ್ಟು ಸುಲಭವಾಗಿ ಮದುವೆ ಗಂಡನ್ನ ಇಂಟ್ರೊಡ್ಯೂಸ್ ಮಾಡ್ಕೊಟ್ಬಿಡಕ್ಕಾಗತ್ತಾ?
ಮೇಡಮ್, ಮದುವೆ ಗಂಡನ ಎಷ್ಟು ಸಲ ಇಂಟ್ರೊಡ್ಯೂಸ್ ಮಾಡ್ತೀರಾ? ಮದುವೆ ಗಂಡ ನಮ್ಮ ಮಧ್ಯೆ ಇಲ್ವಾ?
ಇದೇನ್ ಸುಮಿತ್ರಾ, ಮದುವೆ ಗಂಡು ನಮ್ಮ ಮಧ್ಯೆ ಇದ್ದಾನ? ನಮ್ಗೆ ಹೇಳಲೇ ಇಲ್ಲ ನೀವು.
ನನಗೆ short time memory loss, mostly ನಿಮಗೆ ಫುಲ್ ಟೈಮ್ ಐಸೈಟ್ ಲಾಸ್ ಅನ್ಸುತ್ತೆ.
ನೀವು ನಿಮ್ ಹುಡುಗನ ತೋರ್ಸ್ಲಿಲ್ಲ ಅಂದ್ರೆ ನಮ್ ಹುಡುಗನ್ ಜೊತೆ ಮದುವೆ ಮಾಡಿಸ್ಬೇಕಾಗತ್ತೆ.
ಅಯ್ಯಯ್ಯೋ, ಇಂಥ ಸಂಬಂಧ ಕಳ್ಕೊಳ್ಳೋದಾ? Sumitra, painting brush canvas ready ಮಾಡು. ಆಯ್ತು, ಶುರು ಮಾಡ್ಲಾ? ರೆಡ್ ಕೊಡಮ್ಮ, ರೆಡ್. ರೈಟ್ ಆಯ್ತಾ? ಆಯ್ತು, ಎಲ್ಲಿ ಬಿಡ್ತೇನೆ ನೀನು ಪ್ರಾಂಪ್ಟಿಂಗ್? ಮಾಡು ಮಾಡು.
ನಿಮ್ಮ ಅರ್ಧಾಂಗಿನಿ ಅಲ್ವಾ? ನಿಮ್ಮ ಅಪ್ಪನ ಕೈ ಚಳಕ ನೋಡೆ. ಒಂಚೂರು ಎಲ್ಲೋ. ಅಯ್ಯೋ, ಬ್ಲಾಕ್ ಬಂದ್ಬಿಟ್ಟಿದೆ ಅದ್ರ ಜೊತೆ. ಒಂದ್ ನಿಮಿಷ ಅವ್ರು ಬರೀಲಿ.
ಮೋಹನ್, ಶೇಡ್ ಸರಿ ಮಾಡಿ.
ಕಣ್ಣು ನಾನ್ ಕಣ್ಣು.
ಮಮ್ಮಿ ಮಾಡ್ಲಿಲ್ಲ ಅಂದ್ರೆ ಸಮಾಧಾನನೇ ಇಲ್ಲ.
ಅಳಿಸ್ಬೇಡ್ವೆ.
Very good, very good.
ಬನ್ನಿ ಬನ್ನಿ ಬನ್ನಿ.
ನೋಡಿ ನೋಡಿ ನನ್ನ ತಮ್ಮನ್ನ.
ನೋಡಿ.
ಹೌದೌದು.
When are we going to see him live?
ಒಂದ್ ನಿಮಿಷ, ಒಂದ್ ನಿಮಿಷ. ನನ್ ಮನ್ಸು ಹೇಳ್ತಾ ಇದೆ, ನನ್ ಮಗ ಬರ್ತಾ ಇದ್ದಾನೆ, ನನ್ ಮಗ ಬರ್ತಾ ಇದ್ದಾನೆ.
Hi mom.
Prem,
Love you. ನಾನು ಇಷ್ಟೇ ಸೈಲೆಂಟ್ ಆಗಿ ಬಂದ್ರು ಕಂಡಿಡ್ಬಿಡ್ತೀಯಲ್ಲಮ್ಮ.
ನನಗೆ ಅವಳಿಗಿಂತ ಮುಂಚೆನೆ ಗೊತ್ತಿತ್ತು, ಆದ್ರೂ ಸೈಲೆಂಟ್ ಆಗಿದ್ದೆ.
ಪ್ರೀತಿಸೋರ್ಗೆ ಪ್ರೇಮಿ ಬರೋದು, ತಾಯಿಗ್ ಮಗ ಬರೋದು ಸೈನ್ಸ್ ನಲ್ಲೇ ಗೊತ್ತಾಗತ್ತೆ.
Well said Manu.
ನನ್ನ ಹೆಸರು.
Hi Desai uncle.
Hey, Hi Prem, ಚೆನ್ನಾಗಿದ್ದೀನಿ.
what's up? ಹೇಗಿದ್ದೀರಾ? ನಮಸ್ತೆ ಆಂಟಿ.
ದೇವ್ ಚೆನ್ನಾಗಿಟ್ಟಿರ್ಲಪ್ಪ.
How is business? All well with you?
Yeah, going good.
Good.
Hi Prakruthi, how you?
I am fine.
ಏನ್ ಗೌಡ್ರೆ, ಮಗ ಫೋನ್ ಮಾಡ್ದಾಗಿಂದ ಆರೋಗ್ಯ ಅನ್ನೋದ್ ಕಣ್ಣಲ್ಲಿ ಎದ್ದು ಕುಣಿತಾ ಇದೆ. ಗುಡ್.
ನಮ್ಮ ಯಜಮಾನ್ರಿಗೆ ಮೈ ಹುಷಾರಿಲ್ದೆ ಇದ್ದಿದ್ದು ನಿನಗೇಗಪ್ಪ ಗೊತ್ತು?
ನಾನ್ ತುಂಬಾ ಹುಷಾರಲ್ವಾ ಅಜ್ಜಿ, ಅದಕ್ಕೆ. Hey Nikhil. Hi Nishita, how you?
I am fine.
You both are good pair, made for each other. ಏನ್ ಸರ್, ಇಡೀ ಟ್ರಿಪ್ ಅಲ್ಲೆಲ್ಲ ತರಲೆ ಮಾಡ್ಕೊಂಡು ಇಲ್ಲಿ ಮಾತ್ರ ಮುದ್ದಾಗಿ ನಗ್ನಗ್ತಾ ಇದ್ದೀರಾ? ಸುಮತಿ ಅಕ್ಕ, ನಿಮ್ ಪಾಸಿಟಿವ್ ಆಟಿಟ್ಯೂಡ್ ನಿಮ್ ಮಗನ ಮುಖದಲ್ಲಿ ಎದ್ದು ಕಾಣ್ತಾ ಇದೆ. Good luck.
Hi Prem.
Hey Sahana, ಹೇಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಫೈನ್.
ಮತ್ತೆ ನಾವು ಬರೋದಕ್ ಮುಂಚೆನೆ ನಮ್ಮೆಲ್ರ ಬಗ್ಗೆನೂ ತಿಳ್ಕೊಂಡಿದ್ದೀರಲ್ಲ?
ಇಲ್ಲ ಸಹನಾ, ಕೆಲವ್ರ ಬಗ್ಗೆ ಇನ್ನೂ ತಿಳ್ಕೊಂಡಿಲ್ಲ.
ಅದ್ ಸರಿ, ನಿಮ್ಗೆ ವಿಷಯ ಎಲ್ಲ ಯಾರು ಹೇಳಿದ್ದು?
ನಮ್ಮಪ್ಪ.
ನಿಮ್ಮಪ್ಪಂಗೆ?
ನಿಮ್ಮಪ್ಪ.
ಓಕೆ, ಪ್ರಕೃತಿ ಬಗ್ಗೆ ಏನೇ ವಿಷಯ ತಿಳ್ಕೊಬೇಕಿದ್ರು ನಾನ್ ನಿಮಗೆ ತಿಳಿಸ್ತೀನಿ.
ಪ್ಲೀಸ್.
ಡೆಫಿನೆಟ್ಲಿ.
ಅಮ್ಮ, 2 ನಿಮಿಷ ಫ್ರೆಶ್ ಆಗಿ ಬರ್ತೀನಿ, ಎಲ್ರೂ ಒಟ್ಟಿಗೆ ಊಟ ಮಾಡೋಣ. Catch you soon.
Okay, ಬೇಗ ಬನ್ನಿ.
ಈ ಕರ್ನಾಟಕ ಫುಡ್ ಫೆಸ್ಟಿವಲ್ ಅಲ್ಲ ನೀನೊಬ್ನೇ ಮಾಡಿದ್ಯಾ?
ಶಾರದಾ ಮತ್ತೆ ಅಜ್ಜಿ ಕೈ ಚಳಕನೂ ಇದೆ.
ಇದ್ರೊಳಗೆ ನಮ್ಮವ್ರ ಕೈ ಚಳಕನೂ ಇದೆಯಾ?
ಅಧ್ಯಕ್ಷತೆನೇ ಅವ್ರದ್ದು.
ಒಂದ್ ನಿಮಿಷ, ತಿನ್ನೋಕ್ಕಿಂತ ಮುಂಚೆ ನಿಮ್ ನಿಮ್ ಮನೆ ದೇವರನ್ನ ಜ್ಞಾಪಿಸ್ಕೊಂಡ್ಬಿಡಿ.
ಯಾಕೆ?
ಇದೇ ಲಾಸ್ಟ್ ಊಟ ಆಗುತ್ತೆ ಅದಕ್ಕೆ.
ತಮಾಷೆಗಂದೆ ಅಷ್ಟೇ. ನನ್ ನೋಡಿದ್ರೆ ಗೊತ್ತಾಗಲ್ಲ ಇವಳ ಕೈ ಚಳಕ ಹೇಗಿರುತ್ತೆ ಅಂತ.
ಗಂಡನ ಆರೋಗ್ಯ ಹೆಂಡತಿ ಕೈನಲ್ಲಿದೆ. ಒಬ್ಬಟ್ಟು ಬೇರೆ ಘಮಘಮ ಅಂತ ಇದೆ, ಬೇಗ ಬಡಿಸು.
ಆ Ma'am ma'am ma'am, you know no, ನನಗೆ ಈ ಸ್ವೀಟ್ಸ್ ಅಂದ್ರೆ ಇಷ್ಟ ಇಲ್ಲ ಮಾಮ್.
ನೋಡಪ್ಪ, ಊಟದ ವಿಷಯದಲ್ಲಿ ಇಂಥದ್ದಿಷ್ಟ ಇಂಥದ್ದಿಷ್ಟ ಇಲ್ಲ ಅಂತ ಭೇದ ಭಾವ ಮಾಡಬಾರ್ದು.
ಹಾಗಲ್ಲ ತಾತ, what I mean, ನಮ್ಗೇನ್ ಇಷ್ಟ ಆಗುತ್ತೋ ಅತ್ತಾನೆ ತಿನ್ಬೇಕು.
ಪ್ರೇಮ್, ನಾವು ಇದನ್ನೇ ಫಾಲೋ ಮಾಡ್ತಾ ಇದ್ವಿ, ಆದ್ರೆ ಈಗ ಚೇಂಜ್ ಮಾಡ್ಕೊಂಡ್ಬಿಟ್ಟಿದೀವಿ.
ಓ, ಹಾಗಾದ್ರೆ ಇದು ವಿಶ್ವನಿಂದನಾ?
ಹೌದು, ಇದು ವಿಶ್ವನಿಂದಾನೆ.
ಈಗ ಹೋಳಿಗೆ ತಿಂದ್ರೆ ವಡೆಗ್ ಬೇಜಾರು,
ಬರೀ ವಡೆ ತಿಂದ್ರೆ ಪಾಯಸಕ್ ಬೇಜಾರು,
ಬರೀ ಪಾಯಸ ತಿಂದ್ರೆ ತುಪ್ಪಕ್ ಬೇಜಾರು,
ಬರೀ ತುಪ್ಪ ತಿಂದ್ರೆ ಅನ್ನಕ್ ಬೇಜಾರು,
ಬರೀ ಅನ್ನ ತಿಂದ್ರೆ rasam will feel left out, you know.
ಅದಕ್ಕೆ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ತಿಂದ್ರೆ ಯಾವುದಕ್ಕೂ ಬೇಜಾರಾಗಲ್ಲ ಅಂತ ನಮ್ ವಿಶ್ವ ಹೇಳಿದಾನೆ.
ಡ್ಯಾಡ್, ಕಾನ್ಸೆಪ್ಟ್ ಹೊಸದಾಗಿದೆ. Excuse me. Very sweet. ಅಂದಾಗೆ ವಿಶ್ವ ಎಲ್ಲಿ?
ವರ್ಕ್ ಮೇಲೆ ಲೋಕಲ್ ಬ್ರಾಂಚ್ ಆಫೀಸ್ಗೆ ಹೋಗಿದ್ದಾರೆ.
Vishwa, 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 Vishwa. I am very eager to meet that person, you know.
Good morning, my son.
Good morning, dad.
Good morning, Prem.
Morning, uncle.
All well?
Yeah, cool.
Look, ಮದುವೆ ಗಂಡು ನೀನು. ಮದುವೆ ಮುಗಿಯೋರ್ಗು ಬಿಸಿನೆಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡ. I will take care, okay?
Daddy, just ನನ್ನ ಮೇಲ್ ಚೆಕ್ ಮಾಡ್ತಾ ಇದ್ದೆ ಅಷ್ಟೇ.
ಮದುವೆ ಆಗೋ ಹುಡುಗಿ ತರ ಮಾತಾಡೋ, ಅವಳ ಅಭಿರುಚಿ ಏನು, ಆಸಕ್ತಿ ಏನು ತಿಳ್ಕೋ, ಎಕ್ಸ್ಚೇಂಜ್ ಆಫ್ ಫೀಲಿಂಗ್ಸ್.
ಹೌದಪ್ಪ, ಪ್ರಕೃತಿ ಹತ್ರ ಎಲ್ಲ ಕ್ಲಿಯರ್ ಆಗಿ ಮಾತಾಡ್ಬಿಡು. ಆಮೇಲೆ ಮಾತಾಡಕ್ ಚಾನ್ಸ್ ಕೊಡ್ಲಿಲ್ಲ ಅಂತ ನಮ್ಮಿಬ್ರನ್ನ ಬ್ಲೇಮ್ ಮಾಡ್ಬೇಡ, ರೈಟ್?
ಅಂಕಲ್.
ಹೇ ಪ್ರಕೃತಿ.
ಏನಪ್ಪಾ? I just come.
Hi Prakruthi.
Hi.
Good morning.
Good morning.
Like to have some coffee?
I don't mind.
Prakruthi, ಈಗ ನಾವು ಬರೀ ಮಾತಾಡ್ಕೊಳ್ಳೋದ್ರಿಂದ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದಕ್ಕಾಗಲ್ಲ. ಮದುವೆ ಆದ್ಮೇಲೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಇಡೀ ಜೀವನ ಇರುತ್ತೆ. ಈಗ ಚಿಕ್ಕದಾಗಿ ನಮ್ಮ ನಿಮ್ಮ ಲೈಕಿಂಗ್ ಡಿಸ್ಲೈಕಿಂಗ್ಸ್ ಬಗ್ಗೆ, ಅಭಿರುಚಿಗಳ ಬಗ್ಗೆ ಮಾತಾಡೋಣ. Okay, just like a match testing.
Okay.
Your entertainment?
Music.
Music? ವಾ, even I love music. Belief?
God.
Oh God. What about love?
Confidence.
Of course. Again coming to marriage.
Bonding of two souls.
Beautiful. Prakruthi, ನೀವು ಜೀವನದಲ್ಲಿ ಏನನ್ನು ತುಂಬಾ ಇಷ್ಟಪಡ್ತೀರಾ?
ವಿಶ್ವ.
<laughs> Exactly, I expected. ನನಗೆ ನಿಮ್ ಟ್ರಾವೆಲ್ ಕಿಟ್ ನೋಡಿದಾಗಲೇ ಗೊತ್ತಾಯ್ತು ನಿಮ್ಗೆ ವಿಶ್ವ ಸುತ್ತೋದು ಅಂದ್ರೆ ತುಂಬಾ ಇಷ್ಟ ಅಂತ. Am I right? Even I like travelling. ಪ್ರಪಂಚದಲ್ಲಿರೋ ಒಳ್ಳೇದು, ಕೆಟ್ಟದ್ದು, ಸುಂದರವಾಗಿರೋದು ಎಲ್ಲಾನು ನೋಡ್ಬೇಕು, ತಿಳ್ಕೋಬೇಕು. What you say? Prakruthi, what is this?
Suspense.
Suspense. <laughs> ನಾನು ಕೆಲವೊಂದು ವಿಚಾರಗಳನ್ನ ಸಸ್ಪೆನ್ಸ್ ಆಗಿ ಇಟ್ಟಿರ್ತೀನಿ. <laughs> My God, it's amazing. ನಮ್ಮಿಬ್ಬರ taste, nature, vision almost ಒಂದೇ ತರ ಮ್ಯಾಚ್ ಆಗುತ್ತೆ. ಏನಂತೀರಾ?
Like poles repel, unlike poles attract.
ಗೋಲೆ ಆಗೋಗಿದೆ. Pole doesn't make any difference. Anyways, I want to show something. Please come.